ಮಹರ್ಷಿ Leo Tolstoy. ಲೇಖಕರು Ja Na Tejasri. ಮಹರ್ಷಿ Leo Tolstoy. ಸೆರಿಯೋಜ ಪುಟ್ಟ ಹುಡುಗ. ಅವನಿಗೆ ಹುಟ್ಟುಹಬ್ಬದ ದಿನ ಹಲವಾರು ಉಡುಗೊರೆಗಳು ಸಿಕ್ಕಿದ್ದವು. ಅವುಗಳಲ್ಲೆಲ್ಲ ಅವನಿಗೆ ಬಹಳ ಇಷ್ಟವಾದದ್ದು ಚಿಕ್ಕಪ್ಪ ಕೊಟ್ಟ ಹಕ್ಕಿ ಹಿಡಿಯುವ ಬಲೆ. ಅವನು ಸಂತೋಷದಿಂದ ಆ ಬಲೆಯನ್ನು ಅಮ್ಮನಿಗೆ ತೋರಿಸಿದಾಗ ಅವಳು, ಇದು ಒಳ್ಳೆಯ ಆಟದ ಸಾಮಾನು ಅಲ್ಲವಪ್ಪ, ಹಕ್ಕಿಗಳನ್ನೇಕೆ ಹಿಡಿಯಬೇಕು, ಅವನ್ನೇಕೆ ಹಿಂಸಿಸಬೇಕು ಎಂದಳು. ಸೆರೋಜ್ಯ, ಹಕ್ಕಿಗಳು ಹಾಡುತ್ತವೆ, ನಾನು ಅವಕ್ಕೆ ಆಹಾರ ಕೊಡುತ್ತೇನೆ ಎಂದ. ಬಟ್ಟಲಿಗೆ ಒಂದಿಷ್ಟು ಕಾಳು ಹಾಕಿ ಕಾದ. ಎಷ್ಟೋ ಹೊತ್ತಿನ ನಂತರ ನೋಡಿದಾಗ ಬಲೆಯಲ್ಲಿ ಒಂದು ಹಕ್ಕಿ ಸರಿಯಾಗಿ ಬಿದ್ದು ವಿಲಿ ವಿಲಿ ಒದ್ದಾಡುತ್ತಿತ್ತು. ಅದನ್ನು ಮನೆಗೆ ತಂದ ಸೆರಿಯೋಜ ಅಮ್ಮನಿಗೆ ತೋರಿಸಿದ. ಅಮ್ಮ, ಅದು ಸಿಸ್ಕಿನ್ ಹಕ್ಕಿ, ಅದನ್ನು ಹಿಂಸಿಸಬೇಡ, ಬಿಟ್ಟು ಬಿಡು ಎಂದಳು. ಸೆರಿಯೋಜ ಒಪ್ಪದೆ ಹಕ್ಕಿಯನ್ನು ಪಂಜರದಲ್ಲಿಟ್ಟು ದಿನವೂ ಕಾಳು ನೀರು ಕೊಟ್ಟ. ಪಂಜರವನ್ನು ಸ್ವಚ್ಛಗೊಳಿಸಿದ. ಹೀಗೆ ಎರಡು ದಿನ ಮಾಡಿದ. ಮೂರನೆಯ ದಿನ ಅವನು ಹಕ್ಕಿಯನ್ನು ಮರೆತುಬಿಟ್ಟ. ಅಮ್ಮ ಆಗಲೂ ಎಚ್ಚರಿಸಿದಳು. ಸೆರಿಯೋಜ ಪಂಜರ ಸ್ವಚ್ಛ ಮಾಡಿ ಹಕ್ಕಿಗೆ ನೀರು ತರಲು ಹೋದ. ಹೋಗುವಾಗ ಅವನು ಪಂಜರದ ಬಾಗಿಲು ಮುಚ್ಚುವುದನ್ನೇ ಮರೆತಿದ್ದ. ಅಮ್ಮ ಹೇಳಿದಳು, ಪಂಜರದ ಬಾಗಿಲು ಮುಚ್ಚು, ಹಕ್ಕಿ ಹಾರಿ ಹೋಗಿ ಯಾವುದಕ್ಕಾದರೂ ಬಡಿದು ಗಾಯ ಮಾಡಿಕೊಳ್ಳುತ್ತದೆ. ಅಷ್ಟರಲ್ಲಿ ಹಕ್ಕಿಯು ತೆರೆದಿದ್ದ ಪುಟ್ಟ ಬಾಗಿಲನ್ನು ಕಂಡುಕೊಂಡು ಅದರ ಮೂಲಕ ಕುಪ್ಪಳಿಸುತ್ತಾ ಹೊರಬಂದು ಪುಟ್ಟ ರೆಕ್ಕೆಯನ್ನು ಬಿಚ್ಚಿ ಕೋಣೆಯಲ್ಲಿದ್ದ ಕಿಟಕಿಯ ಹತ್ತಿರ ಹೋಯಿತು. ಅದಕ್ಕೆ ಮುಚ್ಚಿದ ಕಿಟಕಿಯ ಗಾಜು ಕಾಣಲಿಲ್ಲ. ಹಾರಿ ಹೋಗಿ ಗಾಜಿಗೆ ಬಡಿದುಕೊಂಡು ಕಿಟಕಿಯ ಚೌಕಟ್ಟಿನ ಮೇಲೆ ಬಿದ್ದುಬಿಟ್ಟಿತು. ಸೆರಿಯೋಜ ಓಡಿ ಬಂದು ನೋಡಿದ. ಹಕ್ಕಿ ಜೀವಂತವಾಗಿ ಏನೋ ಇತ್ತು, ಆದರೆ ರೆಕ್ಕೆ ಹರಡಿಕೊಂಡು ಎದೆಯ ಮೇಲೆ ಮಲಗಿಬಿಟ್ಟಿತ್ತು. ಸೆರಿಯೋಜ ಕೇಳಿದ, ಅಮ್ಮ, ಈಗೇನು ಮಾಡಬೇಕಮ್ಮ? ಅಮ್ಮ ಅಂದಳು, ಈಗ ಏನು ಮಾಡುವ ಹಾಗಿಲ್ಲ. ಸೆರಿಯೋಜ ಅತ್ತ. ಇಡೀ ದಿನ ಪಂಜರದ ಪಕ್ಕ ಬಿಟ್ಟು ಏಳಲಿಲ್ಲ. ಹಕ್ಕಿ ಏದುಸಿರು ಬಿಡುತ್ತಲೇ ಇತ್ತು. ಆ ರಾತ್ರಿ ಸೆರಿಯೋಜನಿಗೆ ತುಂಬಾ ಹೊತ್ತು ನಿದ್ರೆ ಬರಲಿಲ್ಲ. ಅವನ ಕಣ್ಣ ಮುಂದೆ ಹಕ್ಕಿಯ ಚಿತ್ರವೇ ಬರುತ್ತಿತ್ತು. ಬೆಳಿಗ್ಗೆ ಎದ್ದವನೇ ಅವನು ಪಂಜರದ ಬಳಿ ಓಡಿದ. ಹಕ್ಕಿ ಅಷ್ಟು ಹೊತ್ತಿಗೆ ಬೆನ್ನ ಮೇಲೆ ಬಿದ್ದು ಸೆಟೆದುಕೊಂಡಿತ್ತು. ಅದರ ದೇಹ ಬಿಗಿದುಕೊಂಡಿತ್ತು. ಅದಾದ ಮೇಲೆ ಸೆರಿಯೋಜ ಎಂದೂ ಹಕ್ಕಿ ಹಿಡಿಯಲಿಲ್ಲ.
Leo Tolstoy ಅವರು ಮಕ್ಕಳಿಗಾಗಿ ಬರೆದ ಸಣ್ಣ ಕಥೆಗಳ ಗುಚ್ಛದಲ್ಲಿ ಈ ಕಥೆಯನ್ನು ನಾನು ಓದಿದ್ದು ನನ್ನ ಹೈಸ್ಕೂಲು ದಿನಗಳಲ್ಲಿ. ಅಲ್ಲಿಯವರೆಗೆ ನಾನು ಓದಿದ್ದ ಮಕ್ಕಳ ಕಥೆಗಳ ಕೊನೆಯಲ್ಲಿ ಸ್ಪಷ್ಟವಾಗಿ ಈ ಕಥೆಯ ನೀತಿ ಎಂದು ಇರುತ್ತಿತ್ತು. ಆದರೆ ಟಾಲ್ಸ್ಟಾಯ್ ಅವರ ಕಥೆಗಳಲ್ಲಿ ಆ ಬಗೆಯ ನೀತಿ ಬೋಧನೆ ಇರಲಿಲ್ಲ. ಒಂದು ವೇಳೆ ಈ ಕಥೆಯ ನೀತಿ ಅಹಿಂಸೆಯೇ ಪರಮಧರ್ಮ ಎಂದು ಹೇಳಿಬಿಟ್ಟಿದ್ದರೆ ಕಥೆಯು ಕಟ್ಟಿಕೊಡುವ ತಾಯಿ ಮಗನ ಸಂಬಂಧ, ಹಕ್ಕಿಯ ಪಾಡು, ಮನುಷ್ಯನೊಳಗೆ ಅಂತರ್ಗತವಾಗಿರುವ ಹಿಂಸಾ ಪ್ರವೃತ್ತಿಯ ಸ್ವರೂಪ, ಹುಡುಗನ ನೋವು ಮತ್ತು ಅದರಿಂದ ಹುಟ್ಟಿರುವ ಸರಿ ತಪ್ಪಿನ ಸಂಘರ್ಷದ ಆಯಾಮಗಳು ನನಗೆ ಹೊಳೆಯುವ ಮನಸ್ಸಿನಲ್ಲಿ ಬೆಳೆಯುವ ಸಾಧ್ಯತೆಯೇ ಇಲ್ಲವಾಗುತ್ತಿತ್ತು. ನೀತಿ ಬೋಧನೆಯ ಚೌಕಟ್ಟನ್ನು ಟಾಲ್ಸ್ಟಾಯ್ ಆ ಕಥೆಗಳಲ್ಲಿ ಮುರಿದಿದ್ದರು. ಮಕ್ಕಳ ಕಥೆಗಳ ಓದಿನ ಮೂಲಕ ಆರಂಭಗೊಂಡು ಟಾಲ್ಸ್ಟಾಯ್ ಜೊತೆಗಿನ ನನ್ನ ಪಯಣವು ಇಂದಿನವರೆಗೂ ಇದೆ. ಟಾಲ್ಸ್ಟಾಯ್ ಅವರ ಬದುಕು, ಬರಹ ಮತ್ತು ಚಿಂತನೆಗಳು ನನ್ನನ್ನು ಆವರಿಸಿಕೊಂಡಿರುವ ರೀತಿ ಹಾಗೂ ನನ್ನ ಆಲೋಚನಾ ಕ್ರಮವನ್ನು ವಿಸ್ತರಿಸುವ ಬಗೆಯೇ ಒಂದು ಬೆರಗು. ಗಾಂಧೀಜಿಯವರಿಂದ ಕುವೆಂಪು ಅವರವರೆಗೆ ನೂರಾರು ಜನರ ಬದುಕಿನ ಮೇಲೆ ಪ್ರಭಾವ ಬೀರಿದ ಟಾಲ್ಸ್ಟಾಯ್ ಸಂತೋಷ ಮತ್ತು ತಿಳಿವಳಿಕೆಯನ್ನು ಕೊಡುತ್ತಾ ಬದುಕನ್ನು ಕಲಿಸುವ, ಬದಲಿಸುವ ಲೇಖಕ. ನೆಲದ ತೇವದಲ್ಲಿ ಬೆಳಕಿನ ಬೀಜಗಳು. ಕೌಂಟ್ Leo Tolstoy ಹುಟ್ಟಿದ್ದು ಸಾವಿರದ ಎಂಟುನೂರ ಇಪ್ಪತ್ತೆಂಟು ಆಗಸ್ಟ್ ಇಪ್ಪತ್ತೆಂಟರಂದು ರಷ್ಯಾದ ತುಲಾ ಪ್ರಾಂತ್ಯದ ಯಸ್ನಾಯ ಪೋಲ್ಯಾನ ಎಂಬ ಹಳ್ಳಿಯಲ್ಲಿ. ಅವರ ಮನೆತನದ ಹಿರಿಯರು ಪೀಟರ್ the great ಎಂಬ ರಷ್ಯಾದ ದೊರೆಗೆ ಆಪ್ತರಾಗಿದ್ದವರು. ಕೌಂಟ್ ಎಂಬುದು ಈ ಕುಟುಂಬಕ್ಕೆ ಬಸಿಲ್ ಮಹಾರಾಜನಿಂದ ದೊರಕಿದ್ದ ಬಿರುದು ಮತ್ತು ಟಾಲ್ಸ್ಟಾಯ್ ಎಂಬುದು ಮನೆತನದ ಹೆಸರು. ಯಸ್ನಾಯ ಪೋಲ್ಯಾನದ ತೋಟದ ಮನೆಯ ಮೂವತ್ತೆರಡು ಕೋಣೆಗಳ ದೊಡ್ಡ ಬಂಗಲೆ. ಇಲ್ಲಿ ಖಾಯಮ್ಮಾಗಿ ದುಡಿಯುತ್ತಿದ್ದ ಸೇವಕರ ಸಂಖ್ಯೆ.
Sample complete. Ready to continue?